ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ತಾವೆಲ್ಲ ಕರ್ನಾಟಕ ರಾಜ್ಯಾದ್ಯಂತ ನೋಡಿರ್ತೀರಿ, ಕೇಳಿರ್ತೀರಿ. ಹೋರಾಟದ ಹುಲಿ ಪಿ ಮೂರ್ತಿಯವರು ಅಂಬೇಡ್ಕರ್ ಸೇನೆ ಸಂಘಟನೆಯನ್ನ ಕಟ್ಟಿ ನಾಡಿನುದ್ದಕ್ಕೂ ಪ್ರತಿಯೊಂದು ಜಿಲ್ಲೆಯಲ್ಲೂ ತಮ್ಮದೇ ಆದಂತಹ ಒಂದು ದಾಪುಗಾಲನ್ನ ಇಟ್ಟು ಹೋರಾಟ, ಸಂಘರ್ಷ ಇದರ ನಡುವೆ ಚಲನಚಿತ್ರರಂಗದ ಕಡೆ ಕೂಡ ದಾಪುಗಾಲನ್ನಿಟ್ಟು ಕೋರಾ ಅನ್ನುವಂತಹ ಮೂವಿಯನ್ನ ಮಾಡಿ ಇನ್ನೇನು ಕೆಲವೇ ದಿನಗಳಲ್ಲಿ ಕರ್ನಾಟಕದ ಜನತೆಯ ಮುಂದೆ ಇಟ್ಟು, ಜೊತೆಗೆ ಈ ಮೂವಿಯನ್ನ ಪ್ಯಾನ್ ಇಂಡಿಯಾ ಮೂವಿ ಕೂಡ ಮಾಡಲು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ಈಗ ಕನ್ನಡ ಚಲನಚಿತ್ರರಂಗದಲ್ಲಿ ಹೊಸ ದಾಪುಗಾಲಿಟ್ಟಿರುವಂತ ಪಿ ಮೂರ್ತಿ ಅಣ್ಣನವರಿಗೆ ನಾನು ಹಾರ್ದಿಕವಾದಂತಹ ಸ್ವಾಗತವನ್ನು ಮಾಡ್ತೀನಿ.
ನಮಸ್ಕಾರ ಯಮನಪ್ಪರೇ.
ಬಹಳ ಲಾಂಗ್ ಟೈಮ್ ನಂತರ ನಮ್ಮ ಪಿ ಮೂರ್ತಿ ಅಣ್ಣವರು ನಮಗೆ ಸಿಕ್ಕಿದ್ದಾರೆ. ಇವತ್ತಿನ ಈ ಒಂದು ಏನು ವಿಷಯದ ವಿಶೇಷ ಏನಪ್ಪಾ ಅಂತಂದ್ರೆ, ಪಿ ಮೂರ್ತಿ ಅಣ್ಣನವರು ಹೋರಾಟದ ಜೀವನ ಜೊತೆ ಅನೇಕ ಹೋರಾಟಗಳು, ಅನೇಕ ಬಡವರಿಗೆ ನ್ಯಾಯ ಕೊಡಿಸಿದ್ದಾಯ್ತು, ಅನೇಕ ಹೋರಾಟಗಳನ್ನ ಮಾಡಿದ್ದಾಯ್ತು. ಅದರ ಜೊತೆಗೆ ಚಲನಚಿತ್ರರಂಗದಲ್ಲಿ ಒಂದು ಹೊಸ ಮೈಲಿಗಲ್ಲನ್ನ ಮಾಡಲಿಕ್ಕೆ ಕೋರ ಅನ್ನುವಂಥ ಆದಿವಾಸಿ ಜನಾಂಗದ ಅಥವಾ ಏನು ಗುಡ್ಡಗಾಡು ಪ್ರದೇಶಗಳಲ್ಲಿ ಬರ್ತಕ್ಕಂಥ ಬಡವರ ಒಂದು ಭವನೆ ಏನಿದೆ ಆ ಕುರಿತು ಒಂದು ಚಲನಚಿತ್ರವನ್ನು ಮಾಡಿದ್ದಾರೆ. ಆ ಕುರಿತು ಪಿ ಮೂರ್ತಿ ಅಣ್ಣನವರನ್ನು ಕೇಳೋಣ. ಅಣ್ಣ, ಅವರಿಗೆ ಸ್ವಾಗತ. ಅಣ್ಣ, ಈಗ ತಮ್ಮ ಚಲನಚಿತ್ರ ರಿಲೀಸ್ಗೆ ರೆಡಿ ಆಗಿದೆ ಅಂತ ಕೇಳಲ್ಪಟ್ವಿ. ಟೀಸರು ಸಾಕಷ್ಟು ವ್ಯೂಗಳನ್ನ ಕಂಡು ಟೀಸರ್ನಲ್ಲಿ ತಮ್ಮ ಅದ್ಭುತವಾದಂಥ ನಟನೆ, ಅದ್ಭುತವಾದಂಥ ಏನೊಂದು ಎಲ್ಲ ನಟರನ್ನ ಒಂದು ಹಾಕೊಂಡಿದ್ದೀರಿ. ಆ ಮೂವಿ ಬಗ್ಗೆ ಏನು ಹೇಳ್ತಾರೆ ಅಣ್ಣ ತಾವು?
ಇಲ್ಲ, ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ನಾನೊಬ್ಬ ಹೋರಾಟಗಾರ. ನನಗೆ ಸುಮಾರು 25-30 ವರ್ಷಗಳಿಂದ ಹೋರಾಟ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತು, ನೀವೆಲ್ಲ ನನ್ನ ಜೊತೆ ಹೋರಾಟ ಮಾಡಿದ್ದೀರ. ಇಡೀ ರಾಜ್ಯದ 31 ಜಿಲ್ಲೆ ಕನ್ನಡ ನಾಡು ನುಡಿ ಭಾಷೆಗೆ ಧಕ್ಕೆ ಬಂದಾಗ, ದಲಿತರಿಗೆ ಅವಮಾನ ಆದಾಗ, ದಲಿತರ ಮೇಲೆ ದೌರ್ಜನ್ಯ ಆದಾಗ ನಾವು ಸಾಕಷ್ಟು ಹೋರಾಟಗಳು ಮಾಡಿದ್ವಿ. ಇದ್ರ ಜೊತೆ ಜೊತೆಗೆ ನಾವು ಏನೇ ಹೋರಾಟ ಮಾಡಿದ್ರು ಒಂದಷ್ಟು ಅದ್ರ ಜೊತೆಗೆ ನಾನು ಮೊದಲು ಸ್ಲಮ್ ಅಂತ ಒಂದು ಸಿನಿಮಾ ಮಾಡಿದ್ದೆ, ನಿಮಗೆಲ್ಲ ಗೊತ್ತಿರಬೇಕು. ಅದು ಒಂದು ತಕ್ಕ ಮಟ್ಟಿಗೆ ಇಡೀ ರಾಜ್ಯದಂತ ಒಂದು ಯಶಸ್ವಿ ಕಾಣ್ತು, ರಿಲೀಸ್ ಆಯಿತು. ಅದಾದಮೇಲೆ ನಾನು ಹೋರಾಟದಲ್ಲಿ ಬ್ಯುಸಿ ಆಗ್ಬಿಟ್ಟೆ. ಮತ್ತು ಆ ಒಂದು ಏನು ನನ್ನ ಭಾವನೆಗಳು ಕೆಲವೊಂದು ಸಿನಿಮಾ ರಂಗದಲ್ಲಿ ಮತ್ತೆ ಮುಂದುವರಿಬೇಕು, ಒಂದೊಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಜನಕ್ಕೆ ಒಂದೊಳ್ಳೆ ಮೆಸೇಜ್ನ ಕೊಡ್ಬೇಕಂತ ಹೇಳ್ಬಿಟ್ಟು ನಾನು ಒಂದು ದೃಢ ನಿರ್ಧಾರ ಮಾಡಿ ಒಂದು ಕೋರ ಅಂತ ಒಂದು ಸಿನಿಮಾ ಮಾಡಿದ್ದೀನಿ. ಈ ಸಿನಿಮಾ ವಿಶೇಷವಾಗಿ ಒಂದು ವಿತೌಟ್ ಎಕ್ಸ್ಪೆಕ್ಟೇಷನು, ನೀವೇನು ಎಕ್ಸ್ಪೆಕ್ಟೇಷನ್ ಮಾಡಿರ್ತೀರೋ ಅದಕ್ಕಿಂತ ತುಂಬ ತುಂಬ ಹೆಚ್ಚಾಗಿ ಚೆನ್ನಾಗಿ ಬಂದಿದೆ ಕೋರ ಅಂತ ಒಂದು ಸಿನಿಮಾ. ಒಂದು ಬುಡಕಟ್ಟ ಜನಾಂಗದ, ಆದಿವಾಸಿ ಬುಡಕಟ್ಟ ಜನಾಂಗದ ನಡೆಯೋದು ಒಂದು ಫಾರೆಸ್ಟ್ ಸಬ್ಜೆಕ್ಟು. ನಮ್ಮ ಸುನಾಮಿ ಕಿಡ್ ಹೀರೋ ಆಗಿ ಪಾತ್ರವನ್ನು ಮಾಡಿದ್ದಾರೆ, ಮತ್ತು ನಾನು ವಿಲನ್ ಆಗಿ ಮಾಡಿದ್ದೀನಿ. ಮತ್ತು ಈ ಸಿನಿಮಾಗೆ ಸಂಪೂರ್ಣವಾಗಿ ನಾನೇ ಪ್ರೊಡ್ಯೂಸ್ ಮಾಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಕಡೆ ಏನು ನಮ್ಮ ಸಕಲೇಶ್ಪುರ, ಹೊರನಾಡು, ಶೃಂಗೇರಿ, ಕಳಸ, ಸೊ ಈ ಥರ ಫಾರೆಸ್ಟ್ ಜಾಗದಲ್ಲಿ ನಾವು ಶೂಟಿಂಗ್ ಮಾಡಿ ತುಂಬ ಒಂದು ಹೆಂಗಂತ ಹೇಳಿದ್ರೆ ಯಾವ ಒಂದು ನಟನೆಗೂ ಕಮ್ಮಿ ಇಲ್ಲ. ಈ ಕತೆಗೆ ಏನು ಸಬ್ಜೆಕ್ಟ್ ಖರ್ಚು ಮಾಡಬೇಕು ಅದು ಸಂಪೂರ್ಣ ಖರ್ಚು ಮಾಡಿದ್ವಿ. ಏನೋ ನಾವು ಸಣ್ಣ ಸಿನಿಮಾ ಮಾಡ್ಬೇಕಂತ ಮಾಡಿಲ್ಲ. ಸೊ ಮತ್ತೆ ಫೈಟ್ ಗೀಟೆಲ್ಲ ಬಂದ್ಬಿಟ್ಟು ನಮ್ಮ ರವಿ ವರ್ಮ, ಚಿನ್ನಿ ಮಾಸ್ಟ್ರು ತುಂಬ ರಿಚ್ ಆಗಿ ನಾವೆಲ್ಲ ಸೆಟ್ ಹಾಕಿ, ಮತ್ತೆ ಆ ಒಂದು ಸೆಟ್ಟಲ್ಲಿ ಪ್ರತಿಯೊಬ್ಬರು ಏನು ನಮ್ಮ ಯೂನಿಟಲ್ಲಿ ಏನು ಕೆಲಸ ಮಾಡಿದ್ರು, ಕ್ಯಾಮ್ರಾಮನ್ ಆಗಿರ್ಬೋದು, ಯೂನಿಟ್ ಆಗಿರ್ಬೋದು, ಮೇಕಪ್ ಮ್ಯಾನ್ ಆಗಿರ್ಬೋದು, ಕಾಸ್ಟ್ಯೂಮರ್ ಆಗಿರ್ಬೋದು, ಮತ್ತೆ ಸೆಟ್ ವರ್ಕ್ ಆಗಿರ್ಬೋದು, ನಮ್ಮ ಡೈರೆಕ್ಟರ್ ಆಗಿರ್ಬೋದು, ಎಲ್ಲರೂ ಇದು ಈ ಸಿನಿಮಾ ಗೆಲ್ಲೇಬೇಕಂತ ಹೇಳ್ಬಿಟ್ಟು ಒಂದು ಛಲದಿಂದ ಮಾಡಿರ್ತಕ್ಕಂಥ ಸಿನಿಮಾನೇ ಕೋರ. ಸೊ ಹಾಗಾಗಿ ಈ ಸಿನಿಮಾಗೆ ಆಲ್ರೆಡಿ ಟೀಸರ್ ರಿಲೀಸ್ ಆದ್ಮೇಲೆ ಇವತ್ತು ಇಡೀ ಕರ್ನಾಟಕ ರಾಜ್ಯದ ಒಳ್ಳೆ ರೆಸ್ಪಾನ್ಸ್ ಬಂತು. ಅದಲ್ಲದೆ ಇವತ್ತು ಬಾಂಬೆ ಮತ್ತೆ ಏನು ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಒಂದಷ್ಟು ಯೂಟ್ಯೂಬರ್ಸ್ ನಮ್ಮ ಟೀಸರ್ ನೋಡಿ ಅದ್ರ ಬಗ್ಗೆ ಒಂದು ಕಮೆಂಟ್ಸ್ ಕೊಟ್ಟರು, ತುಂಬಾ ಅದ್ಭುತ ಬಂದಿದೆ ನಿಮ್ಮ ಟೀಸರ್ ನೋಡಿದ್ರೆ ನಮಗೆ ಮೈ ಜುಮ್ ಅಂತದೆ, ಬಟ್ ಸಿನಿಮಾ ಹೆಂಗಿರ್ಬೋದು ಅಂತ ಹೇಳಿ ಒಂದಷ್ಟು ಒಳ್ಳೆ ಒಂದು ವಿಶ್ವಾಸನ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಸಿನಿಮಾ ಶೂಟಿಂಗ್ ಎಲ್ಲ ಮುಗೀತು, ನಾವು ಸೆನ್ಸಾರ್ ಕಳಿಸಿದ್ದೀವಿ. ಇನ್ನೇನು ಕೇವಲ ಒಂದು ವಾರದಲ್ಲಿ ಸೆನ್ಸಾರ್ ಆಗಿ ಬರ್ತದೆ. ನೆಕ್ಸ್ಟ್ ಮಂತ್ ಇಲ್ಲ ನಾಡಿನ ಎಲ್ಲ ಹೋರಾಟಗಾರರು, ಕನ್ನಡ ಅಭಿಮಾನಿಗಳು ನಮ್ಮಂತ ಹೊಸಬರಿಗೆ ನೀವು ಸಹಕಾರ ಮಾಡಿ ಬೆಳೆಸ್ಬೇಕಂತೇಳಿ ಈ ಒಂದು ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಅಣ್ಣ ಹೆಂಗೈತೆ ಅಂದ್ರೆ ರೀ, ಕಮರ್ಷಿಯಲ್ ಆಗಿ ತಗೊಳ್ತಾರೆ ಇವತ್ತು ಚಲನಚಿತ್ರ ರಂಗ ಅಂದ್ರೆ ರೀ, ಕತೆ, ಹಾಡು ಇದೆಲ್ಲದಕ್ಕಿಂತಲೂ ಹೆಚ್ಚಾಗಿ ವ್ಯಾಪಾರ ದೃಷ್ಟಿಕೋನ ನೋಡ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಇಂಥ ಸಂದರ್ಭದೊಳಗಡೆ ಈ ದೇಶದ ನೆಲಮೂಲದ ಆದಿವಾಸಿ ಜನಾಂಗದ ಒಂದು ಕಾನ್ಸೆಪ್ಟ್ ತೆಗೆದುಕೊಂಡು, ಅದರಲ್ಲೂ ವಿಶೇಷವಾಗಿ ಗೊಲ್ಲಳ್ಳಿ ಶಿವಪ್ರಸಾದರಂತಹ ಸಾಹಿತಿಗಳ ಕಡೆಯಿಂದ ಒಂದು ಅತ್ಯುತ್ತಮವಾದಂತಹ ಒಂದು ಹಾಡನ್ನು ಬರೆಸಿ ತಾವು ಹೊಸ ಒಂದು ಎಕ್ಸ್ಪೀರಿಯನ್ಸ್ ಮಾಡಕ್ ಹೊರಟಿದ್ದೀರಿ.
ಹ್ಮ್ ಹಾಂ ಹೌದು ಹೌದು ಸರಿ ಸರಿ. ಹೌದು.
ಜನ ಗೆಲ್ಲಿಸ್ತಾರೆ ಅನ್ನುವಂಥ ನಂಬಿಕೆ ತಮ್ಮಲ್ಲಿ ದೃಢವಾಗಿ.
ನೋಡಿ, ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನಾವು ಮಾಡೋ ಕೆಲಸ ಪರ್ಫೆಕ್ಟಾಗಿದ್ರೆ ಜನ 100% ನಮ್ಮನ್ನ ರಿಸೀವ್ ಮಾಡ್ಕೊಳ್ತಾರೆ, ಆಯ್ತಾ? ನಾವು ಮಾಡೋ ಸಬ್ಜೆಕ್ಟು ಮತ್ತು ಮೇಕಿಂಗ್ ವರ್ಕು ಅದಕ್ಕೆ ಆನೆಸ್ಟಾಗಿ ಮಾಡಿ ಒಳ್ಳೆ ಸಬ್ಜೆಕ್ಟ್ ಮಾಡಿದ್ರೆ ಜನ ಯಾವತ್ತೂ ಕೈ ಬಿಡಲ್ಲ. ಯಾಕಂತ ಹೇಳಿದ್ರೆ ಕಾಂತಾರ ಅಂತ ಒಂದು ಸಿನಿಮಾ ಬಂತು, ಒಬ್ಬ ಅವರು ಮಂಗಳೂರವ್ರು ಮೂಲತಃ ಒಂದು ಅವರೇನೋ ಒಂದು 45 ವರ್ಷ ಬರ್ತದೆ ರಿಷಬ್ ಶೆಟ್ಟಿ ಅವರಿಗೆ, ಆಯ್ತಾ?
ಹೌದು ಹೌದು.
ಬಟ್ ಅವರು ಡ್ಯಾನ್ಸ್ ಬರಲ್ಲ, ಫೈಟ್ ಬರಲ್ಲ, ಬಟ್ ಆದ್ರೂ ಒಂದು ಒಳ್ಳೆ ಸಿನಿಮಾ ಮಾಡಿ ಇವತ್ತು ಇಡೀ ದೇಶ ವಿದೇಶ ಬೆಳಿಬೋದು. ಸೊ ಹಂಗಾಗ್ಬಿಟ್ಟು ಇವತ್ತು ಎಷ್ಟೋ ಜನ ಹೀರೋಗಳು ದೊಡ್ಡ ದೊಡ್ಡ ಸಿನಿಮಾ ಕೋಟಿಗಟ್ಟಲೆ ಬಂಡವಾಳ ಮಾಡ್ತಾರೆ. ಕೆಲವು ಸಿನಿಮಾ ಕ್ಲಿಕ್ ಆದ್ರೆ ಕೆಲವು ಸಿನಿಮಾ ಕ್ಲಿಕ್ ಆಗಲ್ಲ. ಸೊ ಹಂಗಾಗ್ಬಿಟ್ಟು ಹೀರೋಗಳು ಮಾಡೋದಂತೇನಿಲ್ಲ, ಹೊಸ ಹುಡುಗರು ಇಟ್ಕೊಂಡು ಒಳ್ಳೆ ಸಬ್ಜೆಕ್ಟ್ ಮಾಡೋ ಜನ ಇವತ್ತು ಸಿನಿಮಾ ಚೆನ್ನಾಗಿದೆ 100% ನಮ್ಮ ಕನ್ನಡಿಗರು ನಮ್ಮನ್ನ ಯಾವತ್ತೂ ಕೈ ಬಿಡಲ್ಲ.
ಕರ್ನಾಟಕ ರಾಜ್ಯದಲ್ಲಿ ತಾವು ಮಾಡಿರುವಂತಹ ಹೋರಾಟ, ಕರ್ನಾಟಕದ ಯಾವುದೇ ಜಿಲ್ಲೆಗೆ ಹೋದ್ರೂ ಪಿ ಮೂರ್ತಿ ಅವರು ಯಾರಂತ ಗೊತ್ತು.
ಹ್ಮ್ ಹೌದು
ತಮ್ಮದೇ ಆದಂತಹ ಒಂದು ಯುವಕರ ದಂಡಿದೆ.
ಹೌದು
ಬಹುಶಃ ತಮ್ಮ ಸಿನಿಮಾಗೆ ಜಾತಕ ಪಕ್ಷಿ ಅಂತ ಅವರು ಕೂಡ ಕಾಯ್ತಾ ಇದ್ದಾರೆ. ಪಿ ಮೂರ್ತಿ ಅವರು ಸಿನಿಮಾ ಮಾಡಿದ್ದಾರೆ, ಆ ಸಿನಿಮಾ ಯಾವಾಗ ನಮ್ಮ ಥಿಯೇಟರ್ಗಳಿಗೆ ಬರ್ತದೆ, ಅಲ್ಲಿ ನಾವು ದುಡ್ಡು ಕೊಟ್ಟು ಥಿಯೇಟರ್ನಲ್ಲೇ ಸಿನಿಮಾ ನೋಡ್ಬೇಕನ್ನುವಂತ ಮಹದಾಶೆ ಇಟ್ಟಿದ್ದಾರೆ.
100% ನಿಜ. ಹೌದು ನಿಜ. ಹೌದು
ಬಹುಶಃ ಈ ಚಲನಚಿತ್ರಕ್ಕೆ ತಮ್ಮ ಸಂಘಟನೆಯ ಯುವಕರ ಬೆಂಬಲವೂ ಕೂಡ ಸಿಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ನಮ್ಮ ಅನಿಸಿಕೆ.
ಖಂಡಿತ ಸರ್. ಹಾಂ ಹೌದೌದು. ಇಲ್ಲ, ನನ್ನ ಸಂಘಟನೆ ಅಲ್ಲದೆ ಇನ್ನು ಎಲ್ಲ ಸಂಘಟನೆ, ಕನ್ನಡ ಪರ ಸಂಘಟನೆ ಆಗಿರ್ಬೋದು, ರೈತ ಪರ ಸಂಘಟನೆ ಆಗಿರ್ಬೋದು, ಆಟೋ ಸಂಘಟನೆ, ಟ್ಯಾಕ್ಸಿ ಸಂಘಟನೆ, ಪ್ರತಿಯೊಬ್ಬರು ವಾಲಂಟ್ರಿ ಫಾರ್ಮ್ ನನಗೆ ಹೇಳಿದರೆ, ಅಣ್ಣ ನಿಮ್ಮ ಸಿನಿಮಾ ರಿಲೀಸ್ ಡೇಟ್ ಫಿಕ್ಸ್ ಮಾಡಿ, ನಾವೆಲ್ಲರೂ ವಾಲಂಟ್ರಿ ಬಂದು ಇಡೀ ರಾಜ್ಯದಿಂದ ಪ್ರಚಾರ ಮಾಡಿ ನಿಮ್ಮನ್ನು ಗೆಲ್ಸ್ಕೊಳ್ಳೋ ಜವಾಬ್ದಾರಿ ಅಂತೇಳಿ ನನಗೆ ಮುಂಚಿತ ನನಗೆಲ್ಲ ಧೈರ್ಯಗಳು ಕೊಟ್ಟಿದ್ದಾರೆ.
ತಾವೇನಂತೀರಿ?
ಹಾಗಾಗಿ ನಾನೊಬ್ಬ ಹೋರಾಟದಿಂದ ಬಂದಂತವನಿಗೆ ನನ್ನ ಎಲ್ಲ ಹೋರಾಟದ ಅಣ್ಣ ತಮ್ಮದಿರು ಸಂಪೂರ್ಣವಾಗಿ ನನ್ನ ಕೋರೆ ಸಿನಿಮಾಗೆ ಸಪೋರ್ಟ್ ಮಾಡ್ತಾರೆ.
ಖಂಡಿತವಾಗ್ಲೂ ಈ ಒಂದು ಇಂಟರ್ವ್ಯೂ ಉದ್ದೇಶ ಏನಂದ್ರೆ, ತಾವು ಹೋರಾಟದಿಂದ ಬಂದು ಚಲನಚಿತ್ರರಂಗದಲ್ಲಿ ಗುರುತಿಸಿ ಈ ಜನರ ನಾಡಿ ಮಿಡಿತ ತಮಗೆ ಗೊತ್ತು, ಯಾರು ಎಷ್ಟು ಕಷ್ಟದಲ್ಲಿದ್ದಾರೆ, ಯಾವ ಸಮಾಜ ಎಷ್ಟು ಕಷ್ಟದಲ್ಲಿದೆ, ಯಾವ ಕಮ್ಯುನಿಟಿ ಎಷ್ಟು ಕಷ್ಟದಲ್ಲಿದೆ ಅಂತೇಳಿ.
ಹ್ಮ್ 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 ಹೌದು ಹೌದು ಹ್ಮ್ ಹೌದು
ಈ ಚಲನಚಿತ್ರ ಸರ್ಕಾರದ ಕಣ್ಣನ್ನ ತೆರೆಸಬೇಕು, ಸಮಾಜದಲ್ಲಿರುವಂತಹ ಅನೇಕ ನಾಯಕರುಗಳ ಕಣ್ಣನ್ನ ತೆರೆಸಬೇಕು ಮತ್ತು ಆದಿವಾಸಿಗಳ ಮೂಲ ಸಮಸ್ಯೆಗಳಿಗೆ ಅವಕ್ಕೆ ಪರಿಹಾರ ಸಿಗಬೇಕು ಅನ್ನುವಂಥ ಕಾನ್ಸೆಪ್ಟ್.
ಹೌದು. ನಿಜ, ಖಂಡಿತ. ನಾನು ಹೇಳೋದೇನು ಗೊತ್ತಾ, ನಾನು ಹೋರಾಟದ ಹೆಂಗ್ ಬಂದಿರ್ತಾನೆ ಅದೇ ಥರ ಹೊಸ ಹೊಸ ಪ್ರತಿಭೆಗಳು, ಬರೀ ಹೋರಾಟ ಮಾಡೋದೇ ಜೀವನ ಅಲ್ಲ, ಕೆಲಸ ಮಾಡೋದೇ ಜೀವನ ಅಲ್ಲ, ಪ್ರತಿಯೊಂದು ರಂಗದಲ್ಲೂ ಎಲ್ಲ ಸಮುದಾಯದ ವ್ಯಕ್ತಿಗಳು ಬೆಳಿಬೇಕು. ಸಿನಿಮಾ ರಂಗ ಇರ್ಬೋದು, ರಾಜಕಾರಣ ಇರ್ಬೋದು, ವ್ಯಾಪಾರ ಆಗಿರ್ಬೋದು, ಪ್ರತಿಯೊಂದು ರಂಗದಲ್ಲೂ ಗುರುತಿಸ್ಕೊಂಡು ಅಂತಂತ ಬೆಳೆದ್ಬಿಟ್ಟು ನಾವು ಒಂದು ಸಬಲೀಕರಣ ಆಗಬೇಕು. ಆವಾಗ ನಾವು ನಾಲ್ಕು ನಾವು ಬೆಳೆಯೋದು ತುಂಬಾ ಕಷ್ಟ ನೋಡಿ. ಮನುಷ್ಯ ಹುಟ್ಟು ಉಚಿತ, ಸಾವು ಖಚಿತ. ನಾವೆಲ್ಲರೂ ಒಂದ್ ದಿವಸ ಹೋಗ್ಲೇಬೇಕು, end of the day. But ಆದ್ರೆ ನಾವು ಮಾಡಿರ್ತಕ್ಕಂಥ ಕೆಲಸಗಳು ನಮ್ಮನ್ನ ನಾವು ಹೋದ್ಮೇಲೆ ಅದು ಕಾಪಾಡುತ್ತೆ ಸರ್. ನಾವು ಇನ್ನೊಬ್ಬರಿಗೆ ಮಾದರಿ ಆಗ್ಬೇಕು. ಪಿ ಮೂರ್ತಿ ಅಂತ ಇದ್ರಪ್ಪ, ಒಂದೊಳ್ಳೆ ಹೋರಾಟ ಮಾಡಿದ್ರು, ಸಿನಿಮಾ ಮಾಡಿದ್ರು, ಒಂದಷ್ಟು ಜನಕ್ಕೆ ಒಳ್ಳೇದು ಮಾಡಿದ್ರು, ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಿದ್ರು, ಅವ್ರು ನಮಗೆ ಸ್ಫೂರ್ತಿ ಅಂತೇಳಿ ಇವತ್ತು ಎಷ್ಟೋ ಜನ ನೋಡಿ, ನಾನು ಏನು ಸಂಪಾದನೆ ಮಾಡಿಲ್ಲ, ನಾನು ಸಂಪಾದನೆ ಮಾಡಿರೋದು ನನ್ನ ಎಲ್ಲ ಅಭಿಮಾನಿಗಳು. ಇವತ್ತು ಪಿ ಮೂರ್ತಿ ಅಂತ ಕೈಯಲ್ಲಿ ಅಚ್ಚಗಳು ಹಾಕ್ಸ್ಕೊಂಡವ್ರೆ, ಮತ್ತೆ ನನ್ನ ಮುಖನ ಕೈಯಲ್ಲಿ ಕೆತ್ತಿಸ್ಕೊಂಡಿದ್ದಾರೆ. ಅದಕ್ಕಿಂತ ಪ್ರೀತಿ ವಿಶ್ವಾಸ ನನ್ಗೆ ಏನು ಬೇಕಲ್ಲ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಬಂದ್ಬಿಟ್ರೆ ಇವಾಗ ಯಮನಪ್ಪ, ಶಿವಲಿಂಗು, ನಮ್ಮ ಪಟ್ಟಿಯವರು, ನಮ್ಮ ಸುರಾಜ್, ಒಂದಷ್ಟು ಜನ ಎಲ್ಲ ತಂಡಗಳು, ನಾನು ಅಲ್ಲಿ ಹೋದ್ರೆ ಸಾಕು ಅಣ್ಣ ಬಂದ್ರು ಅಂತ ಹೇಳ್ಬಿಟ್ಟು ನಮಗೆ ಹಾರಗಳು ಹಾಕೋದೇನು, ಗಾಡಿಗಳೇನು, ಜೈಕರಕ್ಕೆ ಹೋಗೋದೇನು, ಆಯ್ತಾ, ನಮ್ಗೆ ಅಲ್ಲಿ ಒಳ್ಳೆ ರೊಟ್ಟಿ, ಊಟ, ರೂಮು ಎಲ್ಲ ತರ ವ್ಯವಸ್ಥೆ ಮಾಡ್ತಾರಲ್ಲ, ಅದಕ್ಕಿಂತ ಇನ್ನೇನ್ ಬೇಕು ನನ್ಗೆ ಸಂಪಾದನೆ ಅಲ್ವಾ? ನನಗೆ ನನ್ನ ಜನ, ಆಯ್ತಾ, ನಮ್ಮ ಏನು ನನ್ನ ಅಭಿಮಾನಿಗಳು, ನನ್ನ ಜನ, ನನ್ನ ಸ್ನೇಹಿತರು, ಇವರೇ ನನ್ನ ಆಸ್ತಿ.
ಎಸ್,
ನನಗೆ ಯಾವ ದುಡ್ಡು ಕಾಸು ಯಾವುದು ಬೇಕಾಗಿಲ್ಲ, ನನಗೆ ನೀವುಗಳಿದ್ರೆ ಅಂಥದ್ದು ಎಷ್ಟು ಬೇಕಾದ್ರೂ ಸಂಪಾದನೆ ಮಾಡಿ, ನನಗೆ ನೀವೇ ಆಸ್ತಿ.
ಅದ್ರ ಜೊತೆಗೆ ಅಣ್ಣ, ಒಂದು ಅತ್ಯಂತ ಕಡು ಬಡತನದಿಂದ ಬಂದಿರತಕ್ಕಂಥ ಸುನಾಮಿ ಕಿಟ್ಟಿಯವರು ಒಂದು ಇದರಲ್ಲಿ ಗೆದ್ದು ಆ ನಂತರದ ಅವರ ಭವಿಷ್ಯ, ನೀವು ಮೊದಲು ಅವರಿಗೆ ಒಂದು ಬ್ರೇಕ್ಥ್ರೂ ಕೊಟ್ಟು ನಿಮ್ಮ ಚಲನಚಿತ್ರದಲ್ಲಿ ಅವರಿಗೆ ನಾಯಕ ನಟರ ಸ್ಥಾನ ಕೊಟ್ಟಿದ್ದೀರಿ, ಅದರ ಬಗ್ಗೆ.
ಹಾ ಹ್ಮ್ ಹ್ಮ್ ಹಾ ಹೌದೌದು, ಖಂಡಿತ. ಹ್ಮ್ ನಾನು ಒಂದು ಹೇಳಕ್ಕೆ ವಿಚಾರ ಇಷ್ಟೇನೆ, ಯಾವ ಹೀರೋನು ಹುಟ್ಟಿದಕ್ಕೆ ಹೀರೋ ಆಗಕ್ಕೆ ಸಾಧ್ಯ ಇಲ್ಲ, ಆಯಿತಾ? ಪ್ರತಿಯೊಬ್ಬರು ಲೈಟ್ ಮ್ಯಾನ್ ಆಗಿ ಕಷ್ಟಪಟ್ಟು ಫೈಟರ್ ಆಗಿ ಅಲ್ಲಿ ಸಿನಿಮಾ ರಂಗದಲ್ಲಿ ಸಾಕಷ್ಟು ಅವಮಾನಗಳು ತಗೊಂಡು ಎಲ್ಲ ಅಂತಂತ ಬೆಳೆದು ಒಂದು ಸಿನಿಮಾ ಮಾಡಿದಾಗ ಅಲ್ಲಿಂದ ಹೀರೋ ಬಂದಿದ್ದಾರೆ. ಸೊ ಅದೇ ಥರ ನಮ್ಮ ಸುನಾಮಿ ಕಿಟ್ಟಿನೂ ಪಾಪ ತರಕಾರಿ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಇವತ್ತು ಇಂಡಿಯನ್ ಅಂತ ಒಂದು ಶೋ ಅಲ್ಲಿ ಗೆದ್ದು ಬಂದು ಸಾಕಷ್ಟು ಕಾರ್ಯಕ್ರಮಗಳು ಗುರ್ಸ್ಕೊಂಡು ಬಿಗ್ ಬಾಸ್ ಹೋಗಿ ಒಂದು ಒಳ್ಳೆ ಉನ್ನತ ಮಟ್ಟಕ್ಕೆ ಪಾಪ ಬಂದರು. ಅವ್ರನ್ನ ಇಂಥ ಒಂದು ಏನು ಎಲ್ಲ ಥರ. ಹಾಗೆ ನಾನು ಕೋರ ಅಂತ ಸಿನಿಮಾ ಮಾಡಿದ್ದೀನಿ. ಖಂಡಿತ ಒಳ್ಳೆ ಫೈಟ್ ಮಾಡಿದ್ದಾರೆ, ಒಳ್ಳೆ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಅದ್ಭುತ ನಟ, ಎರಡರಲ್ಲಿ ಒಂದು ಮಾತಿಲ್ಲ. ನಮ್ಮ ಸಿನಿಮಾ ರಿಲೀಸ್ ಆದಮೇಲೆ ಸುನಾಮಿ ಕಿಟ್ಟಿಗೆ ಒಂದು ಒಳ್ಳೆ ಬ್ರೇಕ್ ಸಿಗುತ್ತೆ, ಎಲ್ಲರಿಗೂ ಒಳ್ಳೇದಾಗಬೇಕು. ಆಮೇಲೆ ನಮ್ಮ ಇಡೀ ನಮ್ಮ ತಂಡ ಸಿನಿಮಾದಲ್ಲಿ ಪ್ರತಿಯೊಬ್ಬರು ಒಂದು ಆನೆಸ್ಟಾಗಿ ವರ್ಕ್ ಮಾಡಿದ್ದಾರೆ.
ಓಕೆ, ಖಂಡಿತವಾಗ್ಲೂ ಪಿ ಮೂರ್ತಿ ಅಣ್ಣನವರ ಒಂದು ಆಶಯದಂತೆ ಏನು ಕೋರ ಮೂವಿ ಇದೆಯಲ್ಲ, ಕರ್ನಾಟಕದಲ್ಲಿ ಒಂದು ಹೊಸ ಅಲೆಯನ್ನ, ಹೊಸ ಇತಿಹಾಸವನ್ನ ನಿರ್ಮಾಣ ಮಾಡುವಂತ ಇಟ್ಟಿದೆ. ಅದಕ್ಕೆ ಬೇಕಾಗಿರುವಂತ ಎಲ್ಲ ಮಟೀರಿಯಲ್ಗಳನ್ನ, ಎಲ್ಲ ರೀತಿಯ ಎಫರ್ಟ್ ಅನ್ನ ನಾವು ಹಾಕಿದೀವಿ ಅಂತ ಹೇಳ್ತಿದ್ರೆ, ಅವರ ಚಲನಚಿತ್ರ ಶತದಿನೋತ್ಸವ ಆಚರಣೆ ಆಗಲಿ, ಎಲ್ಲ ರಾಜ್ಯಗಳಲ್ಲೂ ಈ ಚಲನಚಿತ್ರ ಹೋಗಲಿ ಅಂತ ಹೇಳ್ತಾ ಇಲ್ಲಿಗೆ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.